ನೀಡುವೆ ನಿನಗೆ ಮಾತೊಂದನ್ನು ಕೇಳು ನೀ, ಇರುವೆ ನಾ ನಿನಗೆ ನೆರಳಾಗಿ, ಹೆಗಲಾಗಿ, ಕನಸಾಗಿ. ಅಮ್ಮನ ಅಕ್ಕರೆಯ ತೋರುತ್ತಾ, ಅಪ್ಪನ ಮಮತೆಯ ನೀಡುತ್ತಾ, ಸೋದರ ವಾತ್ಸಲ್ಯವ ಬೆರೆಸುತ್ತಾ, ಸೋದರಿಯ ಕಾಳಜಿಯ ಮಾಡುತ್ತಾ, ಹಣದಲ್ಲಿ ನಾ ಸಾಹುಕಾರನಿಲ್ಲದಿದ್ದರೂ ಕೈತುತ್ತು ನೀಡದೇ ಇರುವಷ್ಟು ಬಡವನಲ್ಲ ನಾನು. ತಲೆಯ ಮೇಲೆ ಹೊತ್ತು ಮೆರೆಸಲಾರೆ, ಆದರೆ ಹೃದಯದ ಪಲ್ಲಕ್ಕಿಯಲ್ಲಿ ದೇವತೆಯಂತೆ ಕೊಂಡೊಯ್ಯುವೆ ನಾನು. ಅರಮನೆಯಲ್ಲಿ ಇಡದಿದ್ದರೂ ವಿಂಗಡದ ಗುಡಿಯಲ್ಲಿ ನಿನ್ನ ಪ್ರತಿಷ್ಠಾಪನೆ ಮಾಡುವೆ. ನನಗಾಗಿ ಎಲ್ಲ ಬಂಧನಗಳ ಸಂಕೋಲೆಯ ಕಳಚಿ ನನ್ನ ಕೈ ಹಿಡಿದು ಬಂದೆ ನೀನು. ಮನೆ ಮನಗಳ ಕತ್ತಲೆಯ ಓಡಿಸುತ್ತಾ ನಗುವೆಂಬ ಹಣತೆಯ ಹಚ್ಚಿ ಗೌರವ ಮೆರೆವ ಕುಲವಧು ಆದೆ ನೀನು. ಈ ನನ್ನಯ ಪ್ರೀತಿ ಒಲವು ನಿನಗಷ್ಟೇ ಮೀಸಲು, ಅದೆಷ್ಟೇ ಜನುಮಗಳು ಬಂದರು.